ನಮಸ್ಕಾರ ಸ್ನೇಹಿತರೆ, bhakthivaibhava YouTube ಚಾನಲ್ಗೆ ತಮಗೆಲ್ಲರಿಗೂ ಸುಸ್ವಾಗತ. ಸ್ನೇಹಿತರೆ, ಜೀವನದಲ್ಲಿ ನೀವು ಶ್ರೀಮಂತ ಹಾಗೂ ಯಶಸ್ವಿಯಾಗಬೇಕೆಂಬ ಆಸೆ ಇದ್ದರೆ srikrishnaನ ಈ ಮಂತ್ರಗಳನ್ನು ನೀವು ಜಪಿಸಬೇಕಾಗತ್ತೆ. ಜಪಿಸಿದ್ದೇ ಆಗಿದ್ದಲ್ಲಿ ಜೀವನದಲ್ಲಿ ನೀವು ಯಶಸ್ವಿಯಾಗಬಹುದು, ಹಾಗೆ ಶ್ರೀಮಂತ ವ್ಯಕ್ತಿ ಕೂಡ ಆಗ್ಬಹುದು. ಹಾಗಿದ್ರೆ ಯಾವ ಮಂತ್ರಗಳನ್ನು ನೀವು ಜಪಿಸಿದ್ರೆ ಈ ಒಂದು ಯಶಸ್ವಿಯನ್ನು ಪಡ್ಕೋಬೋದು ಅನ್ನೋದನ್ನು ವಿಡಿಯೋ ಮೂಲಕ ತಿಳ್ಕೊಳ್ಳೋಣ. ತಿಳ್ಕೊಳ್ಳೋದಕ್ಕಿಂತ ಮುಂಚೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆಯಿತು ಅಂದರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಕಮೆಂಟ್ ಬಾಕ್ಸ್ನಲ್ಲಿ ಓಂ ಶ್ರೀ ಕೃಷ್ಣವೇ ನಮಃ ಎಂದು ಕಮೆಂಟ್ ಮಾಡಿ. ಸ್ನೇಹಿತರೆ, ಹಿಂದೂ ನಂಬಿಕೆಗಳ ಪ್ರಕಾರ ವಿಷ್ಣುವಿನ ಎರಡು ಅವತಾರಗಳು ಮಾತ್ರ ವಿಶ್ವದಲ್ಲಿ ಅತ್ಯುನ್ನತ ಖ್ಯಾತಿಯನ್ನು ಗಳಿಸಿವೆ ಅಂತಲೇ ಹೇಳ್ಬೋದು. ಹೌದು ಸ್ನೇಹಿತರೆ, ಆ ಒಂದು ಎರಡು ಅವತಾರ ಯಾವುದು ಅಂದರೆ ರಾಮ ಮತ್ತು krishna ಅಂತಲೇ ಹೇಳ್ಬೋದು. ಇತರ ಅವತಾರಗಳು ಹಿಂದೂ ಪುರಾಣಗಳ ಬಗ್ಗೆ ಆಳವಾದ ಜ್ಞಾನವನ್ನು ಹೊಂದಿರುವ ಜನರಿಗೆ ಮಾತ್ರ ತಿಳಿದಿವೆ. srikrishnaನ ಮಂತ್ರಗಳನ್ನು ತಿಳಿಯೋದ್ರಿಂದ ನೀವು ಶ್ರೀಮಂತರಾಗಬಹುದು ಮತ್ತು ಯಶಸ್ವಿಯಾಗಬಹುದು ಅಂತಲೇ ಹೇಳ್ತಾ ಇದ್ದಾರೆ. ಹಾಗಿದ್ರೆ srikrishnaನನ್ನು ವಿಷ್ಣುವಿನ 8ನೇ ಅವತಾರ ಎಂದು ಕರೆಯಲಾಗುತ್ತದೆ. krishna ಪ್ರಭಾವ ವಿಶ್ವದಾದ್ಯಂತ ಮತ್ತು srikrishnaನಿಗೆ ತಮ್ಮ ಜೀವನವನ್ನು ಅರ್ಪಿಸಿದ ಲಕ್ಷಾಂತರ ಭಕ್ತರಿದ್ದಾರೆ ಅಂತಲೇ ಹೇಳ್ಬೋದು. ನಾವು krishnaನನ್ನ ಏಕೆ ಪೂಜೆ ಮಾಡಬೇಕು ಅಂತ ಇದ್ರೆ ಭಗವಾನ್ ರಾಮ ಮತ್ತು krishnaನಿಗೆ ಅಪಾರ ಭಕ್ತರು ಇದ್ದಾರೆ ಅಂತಲೇ ಹೇಳ್ಬೋದು. ಇದರ ಹಿಂದಿನ ಮುಖ್ಯ ಕಾರಣ ರಾಮಕೃಷ್ಣರ ಸ್ವಂತ ಜೀವನ. ಅವರ ಜೀವನ ಒಂದು ಪ್ರಮುಖ ಉದಾಹರಣೆಯಾಗಿದ್ದು ಅದು ಅನೇಕರಿಗೆ ಸ್ಫೂರ್ತಿಯನ್ನ ನೀಡುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಸರಳವಾದ ಶಕ್ತಿಯುತವಾದ ಮಂತ್ರಗಳನ್ನು ನೀವು ಜಪಿಸಿದ್ದಾಗಿದ್ದಲ್ಲಿ ನೀವು ಅಂದುಕೊಂಡಿದ್ದೆಲ್ಲ ಜೀವನದಲ್ಲಿ ಸಾಧಿಸ್ಬೋದು ಅಂತಲೇ ಹೇಳ್ಬೋದು. ಮೊದಲನೇದಾಗಿ ರಾಮಕೃಷ್ಣರ ಜೀವನ ಮಾತ್ರವಲ್ಲ, ಅವುಗಳಿಗೆ ಸಂಬಂಧಿಸಿದ ಮಂತ್ರಗಳು ಸಹ ಜನರಿಗೆ ಅಷ್ಟೇ ಸಹಾಯಕವಾಗಿದೆ ಅಂತಲೇ ಹೇಳ್ಬೋದು. ಆದ್ರಿಂದ ನಾವು ನಿಮಗೆ ಜೀವನವನ್ನು ಸುಂದರ ಮತ್ತು ಶ್ರೀಮಂತವಾಗಿಸಬಲ್ಲ ಕೆಲವು krishna ಮಂತ್ರಗಳನ್ನ ಬಗ್ಗೆ ತಿಳಿಸ್ಕೊಳ್ಳೋದಕ್ಕೆ ಅಂತಲೇ ಬಂದಿದ್ದೀವಿ. ಈ ಮಂತ್ರಗಳು ಸರಳವಾಗಿದ್ದು ನೀವು ಅವುಗಳನ್ನು ಸರಿಯಾಗಿ ಪಠಿಸುತ್ತಿದ್ದೀರಿ ಎಂದು ಖಚಿತಪಡಿಸ್ಕೊಳ್ಬೇಕಾಗತ್ತೆ. 13 ಅದ್ಭುತ krishna ಮಂತ್ರಗಳು ಯಾವ್ದ್ಯಾವ್ದು ಅಂತ ನೋಡೋಣ. ಹಿಂದೂ ನಂಬಿಕೆಗಳ ಪ್ರಕಾರ ಮಂತ್ರಗಳನ್ನು ಸರಿಯಾದ ರೀತಿಯಲ್ಲಿ ಉಚ್ಚರಿಸದಿದ್ದರೆ ಅವು ವ್ಯತಿರಿಕ್ತ ಪರಿಣಾಮಗಳನ್ನು ಉಂಟು ಮಾಡಬಹುದು. ಹೌದು ಸ್ನೇಹಿತರೆ, ಸರಿಯಾಗಿಯೇ ಮಂತ್ರವನ್ನು ಉಚ್ಚಾರಣೆ ಮಾಡಬೇಕಾಗತ್ತೆ. ನಿಮಗೆ ಅದ್ಭುತವಾದ ಸಂಪತ್ತು ಮತ್ತು ಸಮೃದ್ಧಿಯನ್ನು ಒದಗಿಸುವ krishnaನ ಮಂತ್ರಗಳು ನೋಡೋದಾದ್ರೆ ಮೊದಲನೇದಾಗಿ ಕೃ ಕೃಷ್ಣಾಯ ನಮಃ. ಇದನ್ನ srikrishnaನ ಮೂಲ ಮಂತ್ರವೆಂದು ಪರಿಗಣಿಸಲಾಗಿದೆ. ಈ ಮಂತ್ರವನ್ನು ನಿಯಮಿತವಾಗಿ ಜಪಿಸಿದರೆ ಎಲ್ಲೋ ಸಿಲುಕಿಕೊಂಡಿರುವ ನಿಮ್ಮ ಹಣ ನಿಮಗೆ ಸಿಗುತ್ತದೆ. ಇದಲ್ಲದೆ ಈ ಮಂತ್ರವನ್ನು ಜಪಿಸಿದರೆ ನಿಮ್ಮ ಮನೆಯಲ್ಲಿ ಸಂತೋಷ ನಿರಂತರವಾಗಿ ಇರುತ್ತೆ ಅಂತಲೇ ಹೇಳ್ಬೋದು. ಉತ್ತಮ ಫಲಿತಾಂಶಕ್ಕಾಗಿ ಸ್ನಾನದ ನಂತರ ಬೆಳಗ್ಗೆ ಈ ಮಂತ್ರವನ್ನು 108 ಬಾರಿ ಪಠಿಸಬೇಕಾಗತ್ತೆ. ಈ ಮಂತ್ರವನ್ನು ಜಪಿಸೋದ್ರಿಂದ ನಿಮ್ಮ ಜೀವನದ ಅಡಚಣೆ ಮುಕ್ತವಾಗಿರುತ್ತೆ ಮತ್ತೆ ಸಂತೋಷವಾಗಿರ್ತೀರಿ. ಜೊತೆಗೆ ಈ ಮಂತ್ರವನ್ನು ಜಪಿಸಿದ ಬಳಿಕ ನಿಮ್ಮ ಹಣ ಎಲ್ಲಿಯೂ ಸಿಲುಕಿಕೊಳ್ಳೋದಿಲ್ಲ ಅಂತಲೇ ಹೇಳ್ತಿದ್ದಾರೆ. ನಂತರದ ಒಂದು ಮಂತ್ರ ಬಂದು ಓಂ ಶ್ರೀ ನಮಃ ಶ್ರೀ ಕೃಷ್ಣಾಯ ಪರಿಪೂರ್ಣತಮಾಯ.
ಈ ಒಂದು ಮಂತ್ರ ಅಂದರೆ ಇದು krishna ಸಪ್ತಾಕ್ಷರ ಮಂತ್ರವಾಗಿದೆ. ನಂಬಿಕೆಗಳ ಪ್ರಕಾರ ಇತರ ಮಂತ್ರಗಳನ್ನು 108 ಬಾರಿ ಜಪಿಸಬಹುದು. ಆದರೆ ಉತ್ತಮ ಫಲಿತಾಂಶಕ್ಕಾಗಿ ಈ ಮಂತ್ರವನ್ನು 5 ಲಕ್ಷ ಬಾರಿ ಜಪಿಸಬೇಕಾಗತ್ತೆ. ಧಾರ್ಮಿಕ ನಂಬಿಕೆಗಳ ಪ್ರಕಾರ ಯಜ್ಞದ ಸಮಯದಲ್ಲಿ ಒಬ್ಬ ವ್ಯಕ್ತಿಯು ಈ ಮಂತ್ರವನ್ನು ಪೂರ್ಣ ಮನಸ್ಸಿನಿಂದ ಒಪ್ಪಿಕೊಂಡು ಜಪಿಸಿದರೆ ಆತನನ್ನು ಲಕ್ಷಾಧಿಪತಿಯಾಗುವುದನ್ನು ತಡೆಯಲು ಯಾರಿಂದಲೂ ಸಾಧ್ಯವಿಲ್ಲ ಅಂತಲೇ ಹೇಳ್ತಾ ಇದ್ದಾರೆ. ನಂತರದ ಮಂತ್ರ ಬಂದು ಗೋವಲ್ಲಭಾಯ ಸ್ವಾಹ. ಇದು ಕೇವಲ 2 ಪದಗಳಾಗಿ ಗೋಚರಿಸುತ್ತದೆ, ಆದರೆ ಈ ಪದಗಳು ಶಾಶ್ವತೆಯ ಶಕ್ತಿಯನ್ನ ಹೊಂದಿವೆ ಅಂತಲೇ ಹೇಳ್ಬೋದು. ಧಾರ್ಮಿಕ ಸನ್ನಿವೇಶದಲ್ಲಿ ಮಾತ್ರ ಈ ಮಂತ್ರವನ್ನು ಮಾಡಲು ಬಳಸುವ 7 ಅಕ್ಷರಗಳಿಗೆ ಮಾಂತ್ರಿಕ ಶಕ್ತಿ ಇದೆ ಅಂತಲೇ ಹೇಳ್ಬೋದು. ನೀವು ಒಂದು ಮಂತ್ರವನ್ನು ತಪ್ಪಾಗಿ ಉಚ್ಚರಿಸಿದ್ದರೂ ಮಂತ್ರದ ಪರಿಣಾಮವು ಹದಗೆಡುತ್ತೆ ಅಂತಲೇ ಹೇಳ್ತಿದ್ದಾರೆ. ಈ 7 ಅಕ್ಷರಗಳ ಮಂತ್ರವು ನಿಮಗೆ ಅಪಾರ ಸಂಪತ್ತನ್ನು ನೀಡುತ್ತದೆ. ಸಣ್ಣ ಅವಧಿಯಲ್ಲಿ ನೀವು ಸಾಕಷ್ಟು ಹಣವನ್ನು ಪಡೆಯಲು ಬಯಸಿದರೆ ಸಾಧ್ಯವಾದಷ್ಟು ಬೇಗ ಈ ಮಂತ್ರವನ್ನು ಜಪಿಸಲು ಪ್ರಾರಂಭ ಮಾಡಬೇಕಾಗತ್ತೆ. ಆದರೆ ಅದನ್ನು ಸರಿಯಾಗಿ ಉಚ್ಚರಿಸುವುದನ್ನು ಮರೆಯಬಾರ್ದು. ಈ ಮಂತ್ರವನ್ನು ನಾವು ಎಷ್ಟು ಬಾರಿ ಜಪಿಸಬೇಕು ಎಂಬುದರ ಕುರಿತು ಯಾವುದೇ ನಿರ್ದಿಷ್ಟ ಮಾಹಿತಿ ಇಲ್ಲ. ಆದರೆ ಈ ಮಂತ್ರವನ್ನು 1.5 ಲಕ್ಷ ಬಾರಿ ಜಪಿಸಿದರೆ ಅದು ನಮ್ಮ ಆರ್ಥಿಕ ಪರಿಸ್ಥಿತಿಯನ್ನು ನಾಟಕೀಯವಾಗಿ ಸುಧಾರಿಸುತ್ತದೆ ಎಂದು ತಿಳಿದು ಬಂದಿದೆ ಅಂತಲೇ ಹೇಳ್ಬೋದು. ಹಾಗೆ ಗೋಕುಲನಾಥಾಯ ನಮಃ ಈ ಒಂದು ಮಂತ್ರ ಅಂದರೆ ಈ 8 ಅಕ್ಷರಗಳ krishna ಮಂತ್ರವನ್ನು ಜಪಿಸಿದರೆ ಭಕ್ತರು ಈ ಪ್ರಪಂಚದ ಎಲ್ಲ ಸಂತೋಷದಿಂದ ಆಶೀರ್ವಾದವನ್ನು ಪಡಿತಾರೆ ಅಂತಲೇ ಹೇಳ್ತಿದ್ದಾರೆ. ಮತ್ತು ಅವರ ಎಲ್ಲ ಆಸೆಗಳು ಈಡೇರುತ್ತೆ ಅಂತಲೇ ತಿಳಿತಾ ಇದ್ದಾರೆ. ಇದಾದ ನಂತರ ಇನ್ನೂ ಒಂದು ಮಂತ್ರ ಕ್ಲೀ ಗ್ಲೋ ಕ್ಲೀ ಶ್ಯಾಮಲಾಂಗಾಯ ನಮಃ. ಈ ಮಂತ್ರವು ನಿಮ್ಮ ಆರ್ಥಿಕ ಸ್ಥಿತಿಯನ್ನು ಉತ್ತಮವಾಗಿ ಬದಲಾಯಿಸುತ್ತದೆ. ಈ ಮಂತ್ರದಿಂದ ನಿಮ್ಮ ಆರ್ಥಿಕ ಪರಿಸ್ಥಿತಿಯನ್ನು ಸರಿಪಡಿಸುವುದಲ್ಲದೆ ನಿಮ್ಮ ಹಣಕಾಸಿನ ಸ್ಥಿತಿಯಲ್ಲಿ ವೇಗದ ಬೆಳವಣಿಗೆಯಾಗುತ್ತೆ ಅಂತಲೇ ಹೇಳ್ತಿದ್ದಾರೆ. ಇದಾದ ನಂತರ ಇನ್ನೂ ಒಂದು ಮಂತ್ರ ನಮೋ ಭಗವತೆ ಶ್ರೀ ಗೋವಿಂದಾಯ. ಈ ಮಂತ್ರವನ್ನು ನೀವು ಪ್ರತಿದಿನ ಬೆಳಗ್ಗೆ 108 ಬಾರಿ ಜಪಿಸೋದ್ರಿಂದ ಶಾಂತಿ ಮತ್ತು ಸಮೃದ್ಧಿ ಸಿಗುತ್ತೆ ಅಂತಲೇ ಹೇಳ್ತಿದ್ದಾರೆ. ಪ್ರೇಮ ವಿವಾಹವನ್ನು ಬಯಸುವವರಿಗೆ ಈ ಮಂತ್ರವು ಹೆಚ್ಚು ಪ್ರಯೋಜನಕಾರಿ. ಈ ಮಂತ್ರವನ್ನು ನಿಯಮಿತವಾಗಿ ಜಪಿಸೋದ್ರಿಂದ ನಿಮ್ಮ ಪ್ರೀತಿ ಪಾತ್ರರೊಂದಿಗಿನ ಸಂಬಂಧ ಉತ್ತಮಗೊಳ್ಳುತ್ತೆ ಅಂತಲೇ ಹೇಳ್ತಿದ್ದಾರೆ. ಇದಾದ ನಂತರ ಇನ್ನೂ ಒಂದು ಮಂತ್ರ ಏ ಕ್ಲೀ ಕೃಷ್ಣಾಯ ಹೇ ಗೋವಿಂದಾಯ ಶ್ರೀ ಗೋಪೀಜನವಲ್ಲಭಾಯ ಸ್ವಾಹ ರಸು. ಈ ಒಂದು ಮಂತ್ರ ಅಂದರೆ ಎಷ್ಟು ಕಾಲ ನೀವು ಈ ಮಂತ್ರವನ್ನು ಜಪಿಸುವರೋ ಅಷ್ಟು ಹೆಚ್ಚಿನ ಪ್ರಯೋಜನಗಳನ್ನು ನಿಮಗೆ ದೊರೆಯುತ್ತೆ ಅಂತಲೇ ಹೇಳ್ಬೋದು. ಈ ಮಂತ್ರದ ಉಚ್ಚಾರಣೆ ಸ್ವಲ್ಪ ಕಷ್ಟವಾದರೂ ಅದು ತುಂಬ ಫಲಾನುಭಾವಿಯಾಗಿ ಇದೆ ಅಂತಲೇ ಹೇಳ್ಬೋದು. ಇದಾದ ನಂತರ ಇನ್ನೂ ಒಂದು ಮಂತ್ರ ಓಂ ಶ್ರೀ ಶ್ರೀ ಕ್ರೀ ಶ್ರೀ ಕೃಷ್ಣಾಯ ಗೋಪೀಜನ ವಲ್ಲಭಾಯ ಶ್ರೀ ಶ್ರೀ ಶ್ರೀ. ಈ ಒಂದು 23 ಅಕ್ಷರಗಳ ಮಂತ್ರವನ್ನು ನೀವು ಜಪಿಸಿದ್ದೇ ಆಗಿದ್ದಲ್ಲಿ ನೀವು ಪ್ರತಿ ಅಡೆತಡೆಗಳನ್ನು ದೂರವಿಡಲು ಸಾಧ್ಯವಾಗುತ್ತೆ. ನೀವು ಸಮೃದ್ಧಿ ಮತ್ತು ಸಂಪತ್ತಿನಿಂದ ಆಶೀರ್ವಾದ ಪಡಿತೀರಿ ಅಂತಲೇ ಹೇಳ್ಬೋದು. ಇದಾದ ನಂತರ ಇನ್ನೂ ಒಂದು ಮಂತ್ರ ಓಂ ನಮೋ ಭಗವತೆ ನಂದಪುತ್ರಾಯ ಆನಂದವಪುಷೆ ಗೋಪೀಜನ ವಲ್ಲಭಾಯ ಸ್ವಾಹ. ಈ ಮಂತ್ರವನ್ನು ನೀವು ಜಪಿಸಿದ್ದೇ ಆಗಿದ್ರಲ್ಲಿ ಎಂದಾದರೂ ಬಯಸಿದ ಎಲ್ಲ ವಸ್ತುಗಳು ನಿಮಗೆ ಸಿಗುತ್ತೆ ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ ಸ್ನೇಹಿತರೆ, ಇಷ್ಟು ಮಂತ್ರಗಳಲ್ಲಿ ನೀವು ಯಾವುದಾದ್ರೂ ಮಂತ್ರಗಳನ್ನು ದಿನಾಲು ಪಠಿಸಿದ್ದೇ ಆಗಿದ್ದಲ್ಲಿ srikrishnaನ ಕೃಪೆಗೆ ಪಾತ್ರರಾಗ್ತೀರಾ, ಹಾಗೆ ಜೀವನದಲ್ಲಿ ಶ್ರೀಮಂತರಾಗಬಹುದು. ಒಂದೊಂದು ಮಂತ್ರಕ್ಕೂ ಒಂದೊಂದು ಅರ್ಥವಿದೆ, ನೀವು ಅದನ್ನು ಸರಿಯಾಗಿ ಉಚ್ಚಾರಣೆ ಮಾಡಬೇಕು ಅಷ್ಟೇನೆ. ನೀವು ಇಂತಿಷ್ಟು ಬಾರಿ ಜಪಿಸಿದ್ದೇ ಆಗಿದ್ದಲ್ಲಿ ನೀವು ಜೀವನದಲ್ಲಿ ಅತ್ಯುನ್ನತ ಮಟ್ಟಕ್ಕೆ ಹೋಗುತ್ತೀರಾ ಅಂತಲೇ ಹೇಳ್ಬೋದು. ಸ್ನೇಹಿತರೆ, ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇಷ್ಟ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಮೆಂಟ್ ಬಾಕ್ಸ್ನಲ್ಲಿ ಓಂ ಶ್ರೀ ಕೃಷ್ಣವೇ ನಮಃ ಎಂದು ಕಮೆಂಟ್ ಮಾಡಿ. ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.